ಹಿಂಗ್ ಮಾಡ್ತಾ ಇರೋದು ಅಂತ ಹೇಳ್ತಾರೆ.
ಅದೇ ರೀ ಹೇಳ್ತಿರೋದು. ಇವತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಫಸ್ಟ್ ಮೆಡಲ್ ಮುಸ್ಲಿಮಿಗೆ ಕೊಟ್ಟರು, ಮೊಹಮ್ಮದ್ ಇಸ್ಲಾಮಿನ್ ಅಂತ. ಅವ್ರ ಹೆಸರು 1.3 ಕೋಟಿ ಅವಾಗ ಕೊಟ್ಟಿರೋದು ಪುಣ್ಯಾತ್ಮ. 1 crore 3 lakhs ಅವಾಗ ಡೊನೇಟ್ ಮಾಡಿರೋದು. ಇವತ್ತಿಗೆ ಲೆಕ್ಕ ಹಾಕಿದ್ರೆ 3,000 ಕೋಟಿ ಐತೆ. ಕಾಂಟ್ರಿಬ್ಯೂಷನ್ ಅವ್ರದ್ದು ಐತ್ರಿ. ಈಗ ರಾಜಕೀಯವಾಗಿ ಮಾತನಾಡ್ಬೇಕು. ಈಗ ಗಾಂಧೀಜಿಗೆ ಉಮಾರ್ ಅಂತ ಹೇಳಿ ಬ್ಲಾಂಕ್ ಚೆಕ್ ಕೊಟ್ಟಿದ್ರು, ಅವ್ರು 1 ಕೋಟಿ ರೂಪಾಯಿ ಬ್ಲಾಂಕ್ ಚೆಕ್ ಕೊಟ್ಟಾರೆ. ಪಾಸಿಟಿವ್ ಮಾತಾಡಿದ್ರೆ ಪಾಸಿಟಿವ್ ಐತೆ, ನೆಗೆಟಿವ್ ಹಿಡ್ಕೊಂಡು ಮಾತಾಡಿದ್ರೆ ನೆಗೆಟಿವ್ ಭಾಳ ಇದಾವೆ.
ಕಾಂಗ್ರೆಸ್ನವರು ಪ್ರೇರೇಪಣೆ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ಹೇಳ್ತಾ ಇದ್ದಾರೆ.
ಯಾರು ಕಲ್ಪ್ರಿಟ್ ಅದ್ರಿ, ಯಾರು ಕಲ್ಪ್ರಿಟ್ ತೂರಾಟ ಮಾಡಿದಾರೆ ಅವ್ನು ಹಿಡ್ಕೊಂಡು ಕಾನೂನು ಪ್ರಕಾರ ಶಿಕ್ಷೆ ಕೊಡಬೇಕು. ಈಗ ಹಿಡ್ಕೊಂಡು ಮುಸ್ಲಿಂ ವಿರುದ್ಧವಾಗಿ ನೀವು ಮಾತಾಡಿದ್ರೆ ಏನು ಉಪಯೋಗ ಏನೈತೆ? ಈಗ ಎರಡು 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 ಹಿಂದೂ ಸಮಾಜಗಳು ಗಲಾಟೆ ಆಗ್ತವೆ, ಅವಾಗ ಯಾರ ಪರ ಹೋಗ್ತಾರೆ ನೀವು? ಅಷ್ಟೇ ನಿಮಗೆ ಹಿಂದೂ ಬಗ್ಗೆ ಕಾಳಜಿ ಇದ್ರೆ ಒಪ್ಕೊಳ್ಳೋಣ, ನಿಮ್ಮ ಆಸ್ತಿಗಳೆಲ್ಲ ಕೊಡ್ರಿ, ಬಡವ್ರಿಗೆ ಕೊಡ್ರಿ, ಗುಡಿಗಳೆಲ್ಲ ಸಣ್ಣ ಸಣ್ಣ ಸಮಾಜಗಳಿಗೆ ಬಿಟ್ಕೊಡ್ರಿ. ಯಾಕೆ ಕೊಡಬಾರ್ದು? ಆಮೇಲೆ ಒಳ ಒಳ ಮದುವೆ ಮಾಡ್ರಲ್ಲ. ನಿಮ್ಗೆ ಅಷ್ಟೇ ಹಿಂದೂ ಬಗ್ಗೆ ಕನ್ಸೆಂಟ್ ಇದ್ದರೆ ನನ್ನ ರಿಕ್ವೆಸ್ಟ್ ಇದೆ, ನಿಜಕ್ಕೂ ಒಳ್ಳೆ ಒಳ್ಳೆ ಹಿಂದೂ ನಮ್ಮ ಸಮಾಜ ಆಗ್ಬೇಕಾಗಿದ್ರೆ ಕೊಡತೋಣ ವ್ಯವಹಾರ ಸ್ಟಾರ್ಟ್ ಮಾಡ್ರಿ ನೀವು ಮೊದಲು. ಸಣ್ಣ ಸಣ್ಣ ಸಮಾಜ, ಕೇಳಕ್ಯಾತ್ರ ಸಮಾಜ ಏನ್ರಿ, ಮಡಿವಾಳ ಸಮಾಜ, ಸುಣಗಾರ ಸಮಾಜ, ಕುಂಬಾರ ಸಮಾಜ, ಇಂಥ ಸಣ್ಣ ಸಣ್ಣ ಸಮಾಜಕ್ಕೆ ಹಿಡ್ಕೊಂಡು ಮೊದಲು ಮದುವೆ ಮಾಡ್ಸರಿ ನೀವು. ನೀವು ಕೊಡ ತೊಗೊಳೋದು ಮಾಡ್ರಿ, ಆಮೇಲೆ ನೋಡೋಣ. ದೊಡ್ಡ ಎಕ್ಸಾಂಪಲ್ಗಳು ಭಾಳ ಕೊಟ್ಟಿದ್ದಾರೆ ಈ ದೇಶದಲ್ಲಿ.
ಸಾಧ್ಯ ಇದೆಯಾ ಸರ್?
ಯಾಕೆ ಮಾಡ್ಬಾರ್ದು? ಮತ್ತೆ ಮಾತಾಡ್ತಿರಲ್ಲ, ಹಿಂದೂ ಅಂತ ಮಾತಾಡ್ತಿರಲ್ಲ, ಮತ್ತೆ ಎಲ್ಲರೂ ಒಂದೇ ತಾನೇ ಮಾತಾಡ್ರಿ. ಕೊಡ ತೊಗೊಳೋದು ಮಾಡ್ರಿ, ಕೊಡ ತೊಗೊಳೋದು ಬೇಡ. ಇದಕ್ಕೆ ಹೇಳ್ರಿ, ನನ್ನ ಉದ್ದೇಶ ನೀವು ಅಷ್ಟೇ ಮಾಡ್ರಲ್ಲ, ಯಾರು ಬೇಡ ಅಂದಾರೆ? ಈಗ ಹಿಂದೂ ಪರ ಮಾತನಾಡ್ತಕ್ಕಂಥ BJP ಅವ್ರ ಕೇಂದ್ರದಲ್ಲಿ ಇವ್ರ ಮಕ್ಕಳು ಒಂದು ಯಾವುದು ಸ್ಟ್ರೈಕಿಗೆ ಬರಲ್ಲ, ಒಂದು ಯಾವುದು ಗಲಾಟೆಗೆ ಬರೋದಿಲ್ಲ, ಒಂದು ಯಾವುದು ಅವ್ರ ಮೇಲೆ ಕೇಸ್ಗಳು ಇರೋದಿಲ್ಲ. ಇವರು ನಮ್ಮನ್ನ ಉದ್ದೇಶಪೂರ್ವಕವಾಗಿ ಹಿಂದಿ ಕಲಿ, ಮೈಥಾಲಜಿ ಬಗ್ಗೆ ಮಾತನಾಡ್ತಾರೆ. ಇವ್ರ ಮಕ್ಕಳೆಲ್ಲ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯಲ್ಲಿ ಓದ್ತಾರೆ. ಇದ್ರ ಬಗ್ಗೆ ಚರ್ಚೆ ಬೇಡ. I am asking real thing or wrong thing? I got every right to ask. I am a proud Hindu, we are all proud Hindu. What does it mean? ಇವತ್ತು ನಮ್ಮ 70 ವರ್ಷದ ಇತಿಹಾಸದ ಇಲ್ಲಿವರೆಗೆ ಬಂದರೆ 6,70,000ಕ್ಕೂ ಹೆಚ್ಚು ಗುಡಿಗಳು ನಮ್ಮ ಕಾಲದಲ್ಲಿ ಆಗಿರೋದು ಇಲ್ಲಿವರೆಗೆ. ಶಕ್ತಿಪೀಠಗಳು ನಾವೇ ಮಾಡಿರೋದು. ಇವ್ರು ಬಂದೇನೋ ನಾವು ಸ್ವ ಶಕ್ತಿಪೀಠಗಳು ಮಾಡಿದಾರಾ?
ಸಾಫ್ಟ್ ಹಿಂದುತ್ವ ಸರ್ ನಿಮ್ದು.
ಅದು ಸಾಫ್ಟ್ ಹಿಂದುತ್ವ ಏನ್ರಿ? Hindu is being a way of living. Supreme Court ಹೇಳಿದೆ, Hindu is way of living ಅಂತ ಇರ್ತಕ್ಕಂಥ ಸುಪ್ರೀಂ ಕೋರ್ಟ್ ಹೇಳಿದೆ.
ಅಲ್ಲ ಸರ್, ಈಗ
ಇವ್ರು ಅದನ್ನ ಮುಸ್ಲಿಂ, ಅದೇ ಇವರು ಮುಸ್ಲಿಂ ಇರೋದು ಮಾತಾಡೋದು ಬಿಟ್ಟು ಬೇರೆ ಏನು ಮಾತಾಡ್ಬೋದು ಹೇಳಿ ನೋಡೋಣ.
ಅಲ್ಲ ಸರ್, ಈಗ
ಹಂಗೆ ದೇವೇಗೌಡರು ಅದನ್ನ ಹೇಳಿದ್ರಲ್ಲ, ದೇವೇಗೌಡರು ಅದ್ ಹೇಳಿಲ್ವಾ? ದೇವೇಗೌಡರು ಕೂಡ ಅದನ್ನ ಹೇಳಿದ್ರು, ನಾನೇನೋ ನನಗೆ ಮುಂದಿನ ಜನ್ಮ ಸಿಕ್ಕರೆ ನಾನು ಮುಸ್ಲಿಂ ಆಗಿ ಹುಟ್ಟಬೇಕಂತ ಹೇಳಿರ್ತಕ್ಕಂಥದ್ದು ಅವ್ರಿಗೆ ಕೇಳಬೇಕು
ಅಲ್ಲ ಸರ್, ಒಂದು ಧರ್ಮನ ಓಲೈಕೆ ಮಾಡಕ್ ಹೊರಟಿದ್ದೀರಾ ಅಂತ.
ಅಲ್ರಿ. ದೇವೇಗೌಡರು ಸಾಹೇಬರು ಈ ದೇಶದ ಪ್ರೈಮ್ ಮಿನಿಸ್ಟರ್ ಅಲ್ವಾ? ಈ ಮಾತು ಹೇಳಿಲ್ವಾ ದೇವೇಗೌಡರು ಸಾಹೇಬರು? ಅವ್ರ ವೈಯಕ್ತಿಕ ಅಭಿಪ್ರಾಯ ಅದು. I am not going to, I cannot criticise Mister Deve Gowda Sahab. Is one of the senior most leader. I got highest regard and respect for him. I am not criticising, I am telling you ಈ ಥರ ಹೇಳಿದಾರೆ ಅಂತ ಹೇಳಿದೆ.